Chikku Bukku Children.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಆಟಗಳಲ್ಲಿ ಎಷ್ಟು ವಿಧಗಳು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಿರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಆಟಗಳು, ಆಟಗಳಲ್ಲಿ ಎಷ್ಟು ವಿಧಗಳು, ಅವು ಯಾವ್ಯಾವು ಅಂತೇಳಿ ಇವತ್ತಿನ ದಿನ ತಿಳ್ಕೊಳ್ಳೋಣ. ಆಟಗಳಲ್ಲಿ ಎರಡು ವಿಧಗಳು, ಒಂದು ಒಳಾಂಗಣ ಆಟಗಳು, ಎರಡನೇದು ಹೊರಾಂಗಣ ಆಟಗಳು. ಆಟಗಳಲ್ಲಿ ಎರಡು ವಿಧಗಳು, ಒಂದು ಒಳಾಂಗಣ ಆಟಗಳು, ಎರಡನೇದು ಹೊರಾಂಗಣ ಆಟಗಳು. ಹಾಗಾದ್ರೆ ಒಳಾಂಗಣ ಆಟ ಅಂದ್ರೇನು, ಅವು ಯಾವ್ಯಾವು, ಹೊರಾಂಗಣ ಆಟ ಅಂದ್ರೇನು, ಅವು ಯಾವ್ಯಾವು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಳಾಂಗಣ ಆಟಗಳು ಮನೆಯ ಒಳಗೆ ಅಥವಾ ಶಾಲೆಯ ಒಳಗೆ ಆಡುವ ಆಟಗಳು. ಒಳಾಂಗಣ ಆಟಗಳು ಅಂದ್ರೇನು? ಮನೆಯ ಒಳಗೆ ಅಥವಾ ಶಾಲೆಯ ಒಳಗೆ ಆಡುವ ಆಟಗಳು. ಹಾಗಾದ್ರೆ ಆ ಒಳಾಂಗಣ ಆಟಗಳು ಯಾವ್ಯಾವು? Ludo, chess, carrom, judo, table tennis, wrestling ಅಂದ್ರೆ ಕುಸ್ತಿ, ಬೌಲಿಂಗ್, ಹಾವು ಏಣಿ ಆಟ, ಫಜಲ್ ಗೇಮ್. ಇವೆಲ್ಲ ಒಳಾಂಗಣ ಆಟಗಳು. ಇವೆಲ್ಲ ಮನೆಯ ಒಳಗೆ ಅಥವಾ ಶಾಲೆ ಒಳಗೆ ಆಡುವ ಆಟಗಳು. ಮುಂದಿನದಾಗಿ ಹೊರಾಂಗಣ ಆಟಗಳು. ಹೊರಾಂಗಣ ಆಟಗಳು ಅಂದ್ರೆ ಏನು? ಮನೆಯ ಹೊರಗೆ ಅಥವಾ ಮೈದಾನದಲ್ಲಿ ಆಡುವ ಆಟಗಳು. ಇವನ್ನ ನಾವು ಮನೆ ಒಳಗೆ ಅಥವಾ ಶಾಲೆ ಒಳಗೆ ಆಡಕ್ಕೆ ಬರೋದಿಲ್ಲ, ಯಾಕಂದ್ರೆ ಇವಕ್ಕೆ ಜಾಗ ತುಂಬಬೇಕು. ಅದಕ್ಕೆ ಹೊರಾಂಗಣ ಆಟಗಳನ್ನ ನಾವು ಮನೆಯ ಹೊರಗೆ ಅಥವಾ ಮೈದಾನದಲ್ಲಿ ಆಡುವ ಆಟಗಳು ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಯಾವ್ಯಾವು? Cricket, football, golf, hockey, lawn tennis, ಈಜು, ಸೈಕ್ಲಿಂಗ್, ರಗ್ಬಿ, ಬಿಲ್ಲುಗಾರಿಕೆ, ಖೋ ಖೋ, ಬರ್ಚಿ ಎಸೆತ, ಸ್ಕೇಟಿಂಗ್, ಉದ್ದ ಜಿಗಿತ, ಬೇಸ್ಬಾಲ್, ಎತ್ತರ ಜಿಗಿತ. ಇವೆಲ್ಲ ಹೊರಾಂಗಣ ಆಟಗಳು, ಅಂದ್ರೆ ಮನೆಯ ಹೊರಗೆ ಆಡುವ ಆಟಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.